ಹೆಂಗ್ರಿ ಹುಂಜ ಇವು ರೇಟ್?
ಸರ್ ಇದು ಐನೂರು ಐನೂರು ನಾನ್ನೂರ ಐವತ್ತು ಐನೂರು ಐನೂರ ಐವತ್ತು ಸರ್.
ನಾನೂರು, ನಾನೂರೈವತ್ತು, ಐನೂರೈವತ್ತು ಹುಂಜ.
ಹಾಂ ಸರ್.
ಆಮೇಲೆ ಯಾಟಿ
ಯಾಟಿ ಮುನ್ನೂರು ಮುನ್ನೂರ ಐವತ್ತು ಒಯ್ತೀವಿ ಸರ್.
ಮುನ್ನೂರು, ಮುನ್ನೂರೈವತ್ತು.
ಹಾಂ
ಓಕೆ, ಇವು ಹುಂಜನ ಅಷ್ಟೇನಾ?
ಹಾಂ ಅಷ್ಟೇ ಸರ್.
ಅವು ಗಿರಿರಾಜ್
ಗಿರ್ರಾ ಸರ್ ಅವು ಅವ್ರದ್ದು ಇನ್ನೂರು ಇನ್ನೂರ ಐವತ್ತು ಹಾಂ ಹಂಗೆ ಕೊಡ್ತಾರೆ ಸರ್.
ಇನ್ನೂರೈವತ್ತು ಹಂಗೆ. ಓಕೆ, ಏನು ಹೆಸರು ನಿಮ್ದು?
ನಮ್ದು ಆಶೀಕ್ ಅಂತ.
ಆಶಿಕ್ ಅಂತ. ಓಕೆ ಫ್ರೆಂಡ್ಸ್, ಹರಪನಹಳ್ಳಿ ಮಾರ್ಕೆಟಿಗೆ ಬಂದು ನೋಡ್ರಿ. ಹರಪನಹಳ್ಳಿ ಮಾರ್ಕೆಟ್ ಒಳಗೆ ಏನಪ್ಪಾ ಅಂದ್ರೆ ಕೋಳಿ ಮಾರ್ಕೆಟು ಹತ್ತೈತಿ. ಇಲ್ಲಿ ನೋಡ್ರಿ ಇವತ್ತು ಇವತ್ತು ಎಷ್ಟು ರಶ್ ಇದೆ ಅಂತ ನೋಡ್ರಿ ಇಲ್ಲಿ. ಇವತ್ತು ಇವತ್ತು ಭಾಳ ರಶ್ ಇದೆ ಇವತ್ತು. ಓಕೆ, ಭಾಳ ರಶ್ ಇದೆ. ಆಮೇಲೆ ಕೋಳಿ ಗಿಳಿ ಯಾಟಿ ಯಾರಿಗಾರ ಇವ್ರು ಬೇಕಂದ್ರೆ ಬೇಕಾದ್ರೆ ನಮ್ಮ ಫೇಸ್ಬುಕ್ ಪೇಜಿಗೆ ಫಾಲೋ ಮಾಡ್ರಿ. ಓಕೆ, ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡ್ರಿ, Nature lover Karnataka. ಅವ್ರ ಫೋನ್ ನಂಬರ್ಸ್ ಎಲ್ಲ ಕೊಟ್ಟೀನಿ. ಹಂಗೆ ಏನ್ ರೇಟ್ ಇದೆ ಅಣ್ಣ ಇವು?
ಹದಿಮೂರು ಅಣ್ಣ, ಇದು ಹದಿನಾಲ್ಕು.
ಹದಿಮೂರು, ಹದಿಮೂರುವರೆ, ಹದಿನಾಲ್ಕು, ಹದಿನಾಲ್ಕುವರೆ ಸಾವಿರ ರೂಪಾಯಿ. ಏನಣ್ಣ ಹೆಸರು ನಿಮ್ದು?
ಅಣ್ಣ ಹಬೀಬುಲ್ಲಾ ಅಂತ.
ಹೆಸರೇನು ನಿಮ್ದು? ಹಬೀಬುಲ್ಲಾ ಅಂತ. ಅವರೇ ಮೇಸ್ ತಂದಾರ ನೋಡ್ರಿ ಮಾರಕ್ಕ. ಇವ್ರ ಅಣ್ಣಾರ್ ತಣದಾರ ನೋಡ್ರಿ ಇಲ್ಲಿ. ಫ್ರೆಂಡ್ಸ್, ಹಂಗೆ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಮ ಚಾನಲ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, Nature lover Karnataka ಅಂತ. ಮೇಕೆ ಏನ್ ರೇಟ್ ಇದಾವಣ್ಣ ಇವೆಲ್ಲ? ಅಣ್ಣ ಮೇಕೆ ಏನ್ ರೇಟ್ ಇದಾವ ಇವು?
ಹೇಳಣ್ಣ, ನಮ್ಮ ಮಾಲೆ ಮೇಲೆ ಅಣ್ಣ
ಮಾಲ್ ಮೇಲೆ ಅಂದ್ರೆ ಒಂದು ಅಂದಾಜು?
ಅವ್ರವ್ರ ಇದು ಅಣ್ಣ ಏಳು ಎಂಟು ಸಾವಿರ ಒಂಬತ್ತು ಸಾವಿರ.
ಹಾ, ಎಂಟು ಸಾವಿರ, ಏಳು ಸಾವಿರ, ಒಂಬತ್ತು ಸಾವಿರ ರೂಪಾಯಿ. ಅವರೇ ಕುರಿ ಮೇಸ್ ತಂದಾರ ನೋಡ್ರಿ ಇಲ್ಲಿ. ನಿಮ್ಮವ ಅಣ್ಣ ಇವೆಲ್ಲ? ಮೇ ನೀವೇ ಮರಿ ಇದು ಮಾಡಿ ಮಾಡ ಬರತ್ತೀರ ರೈತರ ನೀವು? ಹಾ, ಅಲ್ಲ ವ್ಯಾಪಾರ ಅದೇ ಮನಿದೆ, ಅದೇ ಅದೇ ಅವರೇ ಅವ್ರದೇ ಸ್ವಂತ ಬ್ರೀಡಿಂಗ್ ಮಾಡಿ ತಂದು ಮಾರಾದಾರ ನೋಡ್ರಿ.
ರೈತರಲ್ಲ ಅಣ್ಣ, ಎಲ್ಲ ನಮ್ಮ ಮನೆ.
ಹಂಗಾಗಿ ನಾಚ್ಕೊಳದ ರೇಟ್ ಹೇಳಕ್ ಅಣ್ಣಾರ್. ಅಣ್ಣಾರ ಹೇಳ ರೇಟ್ ಹೇಳಕ್ ನಾಚ್ಕೊಳದ.
ಅಣ್ಣ ಕಂಬ ಬರ್ತತಣ್ಣ, ಬೋರ್ಡ್ ಅಲ್ಲಿದು ನೋಡಕ್ ಕಾಣ್ತಷ್ಟೇ ಕಂಬ ಅದಾವೆ.
ಬೋರ್ಡಲ್ಲ ಕಮ್ಮಿ ಬಡ್ದೈತಿ, ಕಡಿಮೆ ಬರ್ತೈತಿ, ಬರ್ತೈತಿ ಕಡಿಮೆ ಬರ್ತೈತಿ ರೀ ಅದು.
ಇಲ್ಲ ಇದಿರ್ಲ ಬಿಡು, ಇದು ಇದೊಂದಿಲ್ಲ ಕಂಬ ಅದಾವ ಇವು ಕಾಣ್ತಷ್ಟೇ.
ಹಿಡ್ಕೊಳ್ಳೋಣ ಹಿಡ್ಕೊಳ್ಳ, ಅವು ಎರಡು ಬೇಡ ನಮ್ಗೆ.
ಏ ಇಲ್ಲ ಅಣ್ಣ, ಕೇಳಣ್ಣ, ಕೇಳಪ್ಪ, ಕೇಳ್ದಣಿ
ಎಷ್ಟು ಕೇಳಿದ್ರಿ?
ಏಳು ಸಾವಿರದ ಆರ್ನೂರ
ಏಳು ಸಾವಿರ. ನಿಮ್ದು
ಅಣ್ಣ. ಎಂಟೂವರೆ ಹಂಗ್ ಒಯ್ಯಪ್ಪ ಅಂತ ಹೇಳಿದೆ.
ಎಂಟೂವರೆ. ಅವ್ರದ್ದು ಏಳು
ಈ ಎರಡು ಮರಿ ಬಿಟ್ಟದಾರ ಅವ್ರು.
ಎರಡು ಬಿಟ್ಟಾವ.
ಇದು ಅದ ಎರಡು ಮರಿ ಬಿಟ್ಟು ಹೋಯ್ತಾರೆ, ಎಂಟೂವರೆ ಹಂಗ್ ಒಯ್ಯಪ್ಪ ಅಂತ ಹೇಳಿದೆ.
ಎಂಟೂವರೆ ಹೇಳತ್ತಾರ ಅವ್ರು, ಏಳು ಸಾವಿರ ಆರ್ನೂರು ರೂಪಾಯಿ ಕೇಳತ್ತಾರ ನೋಡ್ರಿ.
ಏ ಕೇಳಪ್ಪ.
ಈ ಮರಿದೊಂದು ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ. ಎಷ್ಟಲ್ಲ ಅಣ್ಣ ಇದು?
ನಾಲ್ಕಲ್ಲ ಅಣ್ಣ, ಐವತ್ತೈದು.
ನಾಲ್ಕಲ್. ರೇಟ್ ರೀ? ಐವತ್ತೈದು ನಾಲ್ಕಲ್.
ಅಲ್ಲಿ ಪಾರ್ಟಿ ನಿಲ್ಬೇಕಲ್ಲಪ್ಪ.
ಹಾ ಹತ್ತ ಕಡೆ ಮೊದ್ಲೇ ಮರ್ಯಾರ ನೋಡೋಣ ತಡ್ರಿ, ಹಂಗ್ಯಾಕ್ ಮಾಡ್ತೀರಿ? ಇನ್ನು ಸ್ಟಾರ್ಟಿಂಗ್ ಈಗ ಮಾಡೀನಿ ಗೌಡ್ರೆ. ನಿಮ್ಮವ ನಿಮ್ಮವ ಇವು ಎಲ್ಲ ವ್ಯಾಪಾರ ಆಗ ಸೋಲ್ಡ್ ಔಟ್, ಎಲ್ಲ ಎಲ್ಲ ಸೋಲ್ಡ್ ಔಟ್ ಆಗ್ಯಾವ. ಮಾಲ್ ಭಾಳ ಬಂದೈತೆ. ಮತ್ತೇನ್ರಿ ಏನ್ ಹೇಳ್ಬೇಕು ಬಿಡ್ರಿ, ಎಲ್ಲ ಸಮಾಚಾರ ಸಮಾಪ್ತ ಆಗೈತಿ.
ರೇಟ್ ದುಬಾರಿ ಆಯ್ತದ, ನಲವತ್ತೈದು ಸಾವಿರ ಅಂತ ಅಣ್ಣಂದು.
ಎಷ್ಟಣ್ಣ ಇದು? ನಲವತ್ತೈದು ಸಾವಿರ ರೂಪಾಯಿ. ಭಾರಿ ತೂಕ ಆಯ್ತು ನೋಡ್ರಿ, ಭಾರಿ ಚೆನ್ನಾಗೈತಿ. ನಲವತ್ತೈದು ಸಾವಿರ ರೂಪಾಯಿ ಭಾರಿ ಐತಿ ನೋಡ್ರಿ ಮರಿ ಇದು, ಭಾರಿ ತೂಕ ಐತಿ ಮರಿ. ಕಟ್ಲಾ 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 ಕಟ್ಲಾ. ಅಲ್ಲಿ ನೋಡ್ರಿ ಬೆಳೆ ಬೆಳೆ ಎಷ್ಟು ಅಲ್ಲಿ ಎಲ್ಲ ಬೆಳೆ ಅದಾವ. ಏ ಏ ಅವ್ರ ಏ ಅವ್ರು ಏ ಅವ್ರ ಪ್ರೀತಿಯಿಂದ ಕೊಡೋರ್ ಬಿಡ್ರಿ, ಇರ್ಲಿ. ಚಲ್ತಾ ಚಲ್ತಲೇ ಚಲ್ತಲೇ ಇದೆ. ಎಷ್ಟಕ್ಕ ಎಷ್ಟಕ್ಕೆ ರೀ? ಓಕೆ, ಭಾರಿ ತೂಕ ಐತಿ ಮರಿ ಇದು. ಬಕ್ರಿ ಹಬ್ಬಕ್ಕ ಅವ್ರ ಸಿಬ್ಕದಣ್ಣನೇ ಹಾಕಿ ಕೊಡ್ಸಾರ ನೋಡ್ರಿ ಅಣ್ಣಾರಿಗೆ. ಅವ್ರು ಬೇಡ ಅನ್ನೋದಿದ್ರೆ ಅಣ್ಣಾರೇ ಹಾಕಿ ದುಡ್ಡು ಸಿಬ್ಕದಣ್ಣ ಹಾಕಿ ಕೊಡ್ಸಾರ. <laughs> ವೈಟ್ ಬ್ಯೂಟಿ ಅದು ನೋಡ್ರಿ ಹೆಂಗೈತ್ ಮರಿ, ಹೆಂಗ್ ಎದ್ ಕಾಣತೈತ. ಬಾ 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 ಈ ಕರಿ ಮರಿ ತಡ್ರಿ ತೋರಿಸ್ತೀನಿ. ಫಸ್ಟ್ ಇವು ಬೆಳೆ ತೋರಿಸ್ಬಿಡ್ತೀನಿ. ಫಿಟ್ ಅಂಡ್ ಫೈನ್ ಹೆಂಗೆ ನೋಡಿ ಬೇಡ ಕೈ ಬಿಡೋದು. ಏನ್ ರೇಟ್ ಇವು ಅಲ್ಲ? ಹದಿನೆಂಟು ರೀ ಆಗಾವ ಏನು?
ಹ್ಞೂ ಆಗದಣ್ಣ, ಹದಿನೆಂಟು.
ಹದಿನೆಂಟು ರೀ ವ್ಯಾಪಾರ.
ಹಾಂ, ಇವು ಹದಿನಾರು ಹೆಂಗಣ್ಣ?
ಇವು ಹದಿನಾರು ರೀ ಮೂರು. ಓಕೆ, ಹದಿನಾರು ಊರಿ ಇವು ಎರಡು ಹದಿನೆಂಟು ಊರಿ.
ಇದು ನೋಡ್ರಿ ಹೆಂಗೈತಿ ಇದು ನೋಡ್ರಿ. ಇವು ಭಾಳ ಒಂದಾವು, ದೊಡ್ಡ ದೊಡ್ಡ ಕುರಿ ಭಾಳ ಒಂದಾವ, ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡ್ರಿ. ಸ್ಟಾರ್ಟಿಂಗ್ ಎಲ್ಲ ದೊಡ್ಡ ದೊಡ್ಡ ತೋರಿಸ್ಬಿಡ್ತೀನಿ.
ಮಾಲೀಕ
ಬನ್ನಿ तो बनी, नहीं तो अब्दुल गनी कितना जी?
ಹಾ ಏ ತುಷ್ಕೋ ಪಾಂಚ್.
इसको पाँच नाकल.
ಹಾ, ನಾಲ್ಕಲ್ಲಿ ಬೀಳ್ತೈತೆ.
ಹ್ಮ್ ನಾಲ್ಕಲ್.
ಉಗುರ್ಕ ದುಡುಕ.
ಕುರಿ ಮರಿ ಚೆನ್ನಾಗಿ. ನಮಸ್ತೆ ರಾಜಣ್ಣ, ಎಷ್ಟು ಇದು?
ಮೂವತ್ನಾಲ್ಕು ರೀ.
ಮೂವತ್ನಾಲ್ಕು ರೀ. ಭಾರಿ ಹೈಟ್ಲಿಂದ ಐತಿ ನೋಡ್ರಿ ಮರಿ. ಮೂವತ್ನಾಲ್ಕು ರೀ, ಭಾಳ ಚೆನ್ನಾಗೈತಿ. ಎರಡಲ್ಲ. ಯಾರ ಇವ್ರಾಗ ಕುರಿ ಮಾಲಕರು ಮೇಲ್ ಅವ್ರ ಸಾವುಕಾರ ಮೇಲ್ ಕೂತ್ಕೊಂಡ್ಬಿಟ್ರಲ್ಲ. ರಾಜಣ್ಣ ಅವ್ರ ಮಗ ನೋಡ್ರಿ, ಎಲ್ಲ ಓಸು ಕುರಿ ಇವ್ರವ. ಇದು ಒಂದು ಇದು ಒಂದು ದೊಡ್ಡ ಸೈಜ್. ನಮ್ ರಾಜಣ್ಣ ನಮ್ ರಾಜಣ್ಣದ್ ನೋಡ್ರಿ, ನಮ್ ರಾಜಣ್ಣದ ಟೋಟಲ್ ಮಾಮು ಐತಲ್ಲ ಆರ್ ಮರಿ ಕೊಡ್ಸಾರ ಇವ್ರೇ. ಇವ್ರು ನಮ್ ಚಾನಲ್ ಸಬ್ಸ್ಕ್ರೈಬ್. ಏನ್ರಿ ಸರ್ ನಿಮ್ದು?
ನನ್ನ ಹೆಸರು ಶಂಶುದ್ದೀನ್ ಅಂತ ಹೇಳಿ.
ಹಾ ಹಾ
ನಾನ್ ನನ್ನ ಹೆಸರು ಶಂಶುದ್ದೀನ್ ಅಂತ, ನಾವು ಹೊಸಪೇಟೆಯಿಂದ ಬಂದಿರೋದು.
ಒಂದ್ ನಿಮಿಷ ತಡಿ ಅಣ್ಣ, ಒಂದ್ ನಿಮಿಷ ತಡಿ.
ನನಗೂ ಕುರಿಗಳು ಕ್ರೇಜ್ ಬಹಳ ಇತ್ತು. ಆಮೇಲೆ ನಾನು Imran Bhai nature lover Karnataka channel ನೋಡಿದ್ಮೇಲೆ ನಾನು ಇನ್ನೂ ಕ್ರೇಜ್ ಬೆಳೀತು. ನಾ ನೋಡ್ತಾ ನೋಡ್ತಾ ನಾನೇ ಫಾರ್ಮ್ ಮಾಡ್ಬಿಟ್ಟೆ. ಇವತ್ತು ಫಾರ್ಮ್ ಮಾಡಿ ಇದು ನಾನು ಕೂಡ ಇದು ಮಾಡ್ತಾ ಇದ್ದೀನಿ, ನಾನು ಕುರಿ ವ್ಯಾಪಾರ ಮಾಡ್ತಾ ಇದ್ದೀನಿ.
ಕುರಿ ವ್ಯಾಪಾರ ಮಾಡತ್ತಾರ.
ಹಾ, ನನ್ನ ಹೆಸರು ಶಂಶುದ್ದೀನ್ ಅಂತೇಳಿ.
ಏನ್ ಹೆಸರು ನಿಮ್ದು? ಶಂಶುದ್ದೀನ್ ಅಂತ. ಇವ್ರು ಹಾಸ್ಪಿಟಲ್ ಒಳಗ್ ಮಾಡ್ತಾರೆ.
ನಾವು ನನ್ನ ಹೊಸಪೇಟೆ ನಮ್ಮೂರು, ನಮ್ಮ ಹೊಸೂರಲ್ಲಿ ನಮ್ಮ ಫಾರ್ಮ್ ಇದೆ.
ಬೇಕಾದ್ರೆ ಹೊಸ ಫಾರ್ಮ್ ಇದೆ. ಯಾರಿಗಾರ ಬೇಕಂದ್ರೆ ನಿಮ್ ನಂಬರ್ ಹೇಳ್ಬಿಡಿ, ಕನ್ನಡ ಒಳಗೆ ಹೇಳ್ರಿ ಒಂದ್ಸಲಿ.
Nine nine double eight double zero one two zero eight zero ನಮ್ಮ ಫಾರ್ಮ್ ಇದೆ.
ಹಾ ಓಕೆ, ಶಂಶುದ್ದೀನ್ ಅಂತ. ಯಾರೇ ಬೇಕಂದ್ರೆ ಫೋನ್ ಮಾಡ್ರಿ. ಮಾಮು ಮತ್ತೆ ಇವ್ರೆಲ್ಲಾರು ಕೊಡ್ಸಾರ ನೋಡ್ರಿ. ನಮ್ಮ ಅಲ್ಲಿ ಕಲಿ ಕಲೀಲಣ್ಣ ಇವ್ರೆಲ್ಲಾರು ಅಣ್ಣಾರು ಎಲ್ಲಾರು ಸೇರ್ಕ ಹನುಮಂತಣ್ಣ ಇವ್ರ ರಾಜಣ್ಣ ಮರಿ ಅವು ಟೋಟಲ್ ಆರು ಮರಿ ಕೊಡ್ಸಾರ. ದೊಡ್ಡ ದೊಡ್ಡ ಸೈಜ್ ಅವು.
ಜೊತೆ ನಾನು ಮಾರ್ಕೆಟ್.
ಇವ್ ನೋಡ್ರಿ, ಇವು ಟೋಟಲ್ ಒಂದ್ ಆರು ಮರಿ ತಗೊಂಡಾರ ನೋಡ್ರಿ. ಇವ್ರ ಆರ್ ಮರಿ ತಗೊಂಡಾರ, ಇವರೇ ಕೊಡ್ಸಾರ ನೋಡ್ರಿ. ಕಲೀಲಣ್ಣ ಮತ್ತ ಏನ್ ಹೆಸರು? ರಶೀದ್ ಅಣ್ಣ. ಏನೇ ಉಸ್ಕೆ ಅಂಜನಾ ಉನ್ನೆ ಅಂಜನಾ ಹಮಾರ ಫ್ರೆಂಡ್, ಹನುಮಂತ ಹಮಾರ ಫ್ರೆಂಡ್.
ಎಷ್ಟಡ ಇದು?
ಇದಣ್ಣ ಐವತ್ತೈದು.
ಐವತ್ತೈದು. ಭಾರಿ ತೂಕೈತೆ ನೋಡ್ರಿ ಮರಿ. ನಾಲ್ಕಲ್ ಮರಿ, ನಾಲ್ಕಲ್ಲದಿಲ್ಲ, ನಾಲ್ಕಲ್ಲ. ಹನುಮಂತಣ್ಣ ಅಂತ ನೋಡ್ರಿ ಇದು. ಹನುಮಂತಣ್ಣ ನಮ್ಮ ಫ್ರೆಂಡ್ ಅಲ್ಲ ಅವ್ರು, ಹಂಗಂದ್ರೆ ರೇಟ್ ಹೇಳತ್ತೀನಿ. ಅಲ್ಲಿ ನಮ್ಮ ದೋಸ್ತ ಅಲ್ಲೈತೆ ನೋಡ್ರಿ ಅಲ್ಲಿ. ಸಿಗರೇಟ್ ಆಂಜನೇಯ ಹೆಂಗೈತಿ ಇದು? ಒಂದು ಐದ್ ಮರಿ, ಒಂದ್ ನಿಮಿಷ, ಇದೊಂದು ಐದ್ ಮರಿ ತಗೊಂಡ ನೋಡ್ರಿ. ಆಂಜನೇಯದೇ ಕೊಡ್ಸಿ ನೋಡ್ರಿ, ಐದ್ ಮರಿ ತಗೊಂಡಾರ. ಓಕೆ ಮಾಮ, ಏನ್ ಮಾಡತ್ತೀರಿ ನೀವು? ಗುಜ್ರಿ ಕಮಣಿ ಗುಜ್ರಿ ಗುಜ್ರಿ ಕೆಲಸ ಮಾಡಕ್ ಬಂದಿರಿ.
ಏ ಕಬ್ಬಣ ತಗತ್ತಾರ.
ಈ ಗುಜ್ರಿ ಈ ಕಡೆ ಸ್ವಲ್ಪ ಸರಿ ರೀ ಮಾಮು. ಮಾಮು ಕೊಡ್ಸಾರ ನೋಡ್ರಿ ಐದ್ ಮರಿ, ಮತ್ ಬಿಳೆ ಕೊಡ್ಸಾರ ನೋಡ್ರಿ. ಇದೊಂದ್ ಐದ್ ಮರಿ ಕೊಡ್ಸಾರ. ಓಕೆ, ಸ್ವಲ್ಪ ಮರಿ ತೋರ್ಸ್ಬಿಡಿ ಅಂತಳ್ರಿ ಮಾಮು. ಓ ಇದು ನೋಡ್ರಿ ಹೆಂಗೈತೆ. ಹ್ಮ್ ಕಟ್ವಾ ಇದು. ಕೊಂಬ್ ನೋಡ್ರಿ ಹೆಂಗದಾವ, ಭಾರಿ ಇದಾವ ಸರ್. ಹಾ, ನಿಮ್ದ ಮಲ್ದಿದ ಎಟ್ಟ? ಐವತ್ತೆರಡು. ಭಾರಿ ಐತ್ ನೋಡ್ರಿ ಇದು. ತಗೊಂಡೋಗಿ ಆಡ್ಸ್ಬಿಡೋಗ ಕಣ ಗಿಣ ಒಳಗ ಭಾರಿ ಆಡ್ತಾವ ಇವು. ಭಾರಿ ನೋಡ್ರಿ ಇದು. ಕ್ಯಾಜೆ ಠಾಕೂರ್ ಕ್ಯಾ ಆರಾಮ? ಆ ಮರಿ ನೋಡ್ರಿ ಎರಡು ಹೆಂಗದಾವ. ಇದು ನೋಡ್ರಿ ಹೆಂಗೈತಿ ಕೊಂಬ್ ನೋಡ್ರಿ, ಸಾಲಿಡ್ ಹೆಂಗೈತಿ. ಇಂಥ ಮರಿ ಇರ್ಬೇಕು, ಭಾರಿ ಇಷ್ಟ ಆಡ್ತಾವ. ಈ ಕಡೆ ತಗೊಂಡ್ ತಗೊಂಡ್ ಗಟಾರ. ಇದು ನೋಡ್ರಿ ಹೆಂಗೈತಿ ಮರಿ, ಒಳ್ಳೆ ಒಳ್ಳೆ ಮರಿ ಇದಾವ ನೋಡ್ರಿ ಇವು. ಹ್ಮ್ ಭಾರಿ ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ ನೋಡ್ರಿ. ಕರಿ ಮರಿ ಹಿಂಗ ಹಿಂಗಿದ್ರೆ ಭಾರಿ ಚಂದ ಕಾಣ್ತಾವ ಕರಿ ಮರಿ. ಅದು ಬಿಟ್ರೆ ಕರಿ ಬಿಳಿ ಮರಿ. ಹ್ಮ್ ನಿಮ್ಮವಣ ಏನ್ ರೇಟ್ ರೀ ಇದು?
ಯಾವ್ದಣ್ಣ?
ಇದು
ಅದ ಮೂವತ್ತೆರಡು ಕೊಡೋಣ.
ಹಾ ಮೂವತ್ತೆರಡು. ನೀವೇ ಮೆಸಿದ್ದ ಮರಿ?
ಹ್ಮ್
ಏನ್ ಹೆಸರು ನಿಮ್ದು?
ದುರ್ಗಪ್ಪ.
ದುರ್ಗಪ್ಪ. ಮೂರು ಮರಿ ನಿಮ್ಮವ.
ಅದು ಬೇರೆ ಎರಡು, ಇದು ನೀವು ಎರಡು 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 ಭಾಳ ಚೆನ್ನಾಗಿ ಮೆಸರಲ್ರಿ. ಮರಿ ಎಲ್ಲಿ ತಂದಿದ್ರಿ? ಎರಡು ಕುಂಕುಮ ಪಾಳೆ ಅಂತ ತಂದಿದ್ರಿ. ಭಾರಿ ಚೆನ್ನಾಗಿದಾವ ಮರಿ, ಎರಡು ಮರಿ ಭಾಳ ಚೆನ್ನಾಗಿದಾವ. ಕುಂಕುಮ ಪಾಳೆ ಒಳಗೆ ಏನಪ್ಪಾ ಅಂದ್ರೆ ಬರೀ ಇಂಥ ಮಾಲೆ ಜಾಸ್ತಿ ಬರುತ್ತೆ. ಕೆಂದ್ ಮಾಲ್ ಭಾಳ ಬರ್ತೈತಿ. ಮತ್ತೆ ಆ ಬಾಗಲಕೋಟೆ ಸೈಡ್ ಏನಪ್ಪಾ ಅಂದ್ರೆ ಬಿಳಿ ಮರಿ, ಈ ಕಡೆ ಹಾವೇರಿ ಸೈಡ್ ಏನಪ್ಪಾ ಅಂದ್ರೆ ಕರಿ ಮರಿ ಜಾಸ್ತಿ. ಮರಿ ನೋಡ್ರಿ ಹೆಂಗೈತಿ ಜಾತಿ ಒಳಗೆ. ಜಾತಿ ಒಳಗೆ ಭಾಳ ಚೆನ್ನಾಗೈತಿ. ಏನಪ್ಪಾ ಅಂದ್ರೆ ಆಡಿ ಆಡಿ ಕೊಂಬು ಹೋಗ್ಬಿಟ್ಟೈತೆ ಅದು, ಹೌದಾ? ಜಾತಿ ಒಳಗೆ ಭಾರಿ ಟಾಪ್ ಸೈಜ್ ಗೀಸ್ ದೊಡ್ಡ ಸೈಜ್. ಅಣ್ಣ ನಿಮ್ದ ಮರಿ? ನಿಮ್ದ ಎಷ್ಟು ವ್ಯಾಪಾರ? ಅರವತ್ತೈದು ಸಾವಿರ ರೂಪಾಯಿ. ಭಾರಿ ದೊಡ್ಡ ಸೈಜ್ ನೋಡ್ರಿ.
वो देख वो देख वो तीन देख, तीन है हमारे।
ಕೆಂದ್ ಮರಿ ಭಾಳ ಚೆನ್ನಾಗಿ ಬಂದ ನೋಡ್ರಿ,
Shining shining
full shining. ಏನ್ ರೇಟ್ ಅಣ್ಣ ಇವು
ಯಾವಣ?
ಜೋಡಿ ಎಷ್ಟಿದೆ?
ಈ ಜೋಡಿ ಐವತ್ತೆರಡು.
ಐವತ್ತೆರಡು ಸಾವಿರ ರೂಪಾಯಿ.
ಅದು ಅದು ಇಪ್ಪತ್ತೊಂದು.
ಇಪ್ಪತ್ತೊಂದು, ಇದು ಇಪ್ಪ ಐವತ್ತೆರಡು. ನೀವೇ ಮೆಸಿದ್ದ?
ಹಾ, ನಾವೇ ಮೇಯ್ಸೋದು.
ಓಕೆ. ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು.
ಇಪ್ಪತ್ತೆಂಟು ಸಾವಿರ. ಕೆಂದ್ ಮರಿ ಭಾಳ ಬಂದ ಇವತ್ತು, ಬಿಳಿ ಮರಿ ಬಂದವು. ಎಷ್ಟು ಇದೆ ಕೊಡ್ರೆ? ಮೂವತ್ತೈದು. ಇದಾ ಅದು ಅದು ಮೇಲೆ ಎಷ್ಟಲ್ಲಿದೆ? ಎರಡಲ್ಲಿ ಮರಿ ಚೆನ್ನಾಗಿ ನೋಡ್ರಿ ಇದು. ಎಷ್ಟೇ ಇದೆ ರೇಟ್? ಇಪ್ಪತ್ತೆಂಟು ರೀ. ಭಾರಿ ಚೆನ್ನಾಗಿ ನೋಡ್ರಿ ಇದು. ನಾಳೆ ಯಾರ್ಯಾರು ಬರ್ತಿದ್ದೆ ಇದು ಮರಿ? ಹಾಂ, ನಾಳೆ ಯಾರ್ಯಾರು ಬರ್ತೀವಿ ನೋಡ್ರಿ. ಯಾರು ತಗೊಳಂತೀರಿ ನಾಳೆ ಯಾರ್ಯಾರಿಗೆ ಬರ್ರಿ. ಆಟ ಭಾಳ ಚೆನ್ನಾಗೈತನ ಅಂತಾರ, ಮರಿನೂ ಭಾರಿ ಸಿಟ್ಟೈತಿ ಇದು. ಓಕೆ, ಅರೆ ನೋಡ್ಕೊಳ್ರಿ, ಇವ್ರು ಫೇಸ್ ನೋಡ್ಕೊಳ್ರಿ. ಬಂದು ಒಂದು ನಿಮಿಷ ಹಿಂಗೆ ಮಾಡ್ಕೊಂಡು ರೌಂಡ್ ಮಾಡ್ತೀನಿ, ಹಿಂಗೆ ರೌಂಡ್ ಮಾಡ್ಕೊಂಬರ್ತೀನಿ ತಡ್ರಿ. ಇದು ಭಾರಿ ಐತಿ, ಕಟ್ಲಾ ಭಾರಿ ತೂಕ ಐತಿ ಇದು. ಇಪ್ಪತ್ತೆಂಟು ರೀ. ಹದಿನೆಂಟು ಅಂದ್ರೆ ಅವ್ರು ಎರಡು ಸಾವಿರ ಅಂದ್ರೆ ಇಪ್ಪತ್ತು ಸಾವಿರ ಹೇಳ್ತಾರ, ಇವ್ರು ಇಪ್ಪತ್ತೆಂಟು ಊರಿ ಹೇಳ್ತಾರ ನೋಡ್ರಿ. ಇದೊಂದು ಎಂಟಲ್ಲಿ ನೋಡ್ರಿ, ಭಾರಿ ಸೈಜ್ ಅಂದ್ರೆ ಭಾರಿ ಸೈಜ್ ಐತಿ. ಯಾರ್ದು ಮರಿ ಇದು? ಏನ್ ರೇಟ್ ರೀ ಇದು?
ಅಣ್ಣ ಎಪ್ಪತ್ತೈದು ಅಣ್ಣ.
ಎಪ್ಪತ್ತೈದು ಸಾವಿರ ರೂಪಾಯಿ ಮರಿ. ಭಾರಿ ಐತಿ ನೋಡ್ರಿ ಸೈಜ್ ಇದು. ಯಾವ್ದು ಮರಿ ರೀ ಇದು?
ಇದೇವ್ರ ಅಣ್ಣ.
ಹ್ಮ್ ಇದೇ ಅವ್ರು ಮರಿ ಭಾರಿ ಐತಿ ನೋಡ್ರಿ. ಸ್ವಲ್ಪ ಸರಿ ಅಣ್ಣ ಈ ಕಡೆ.
ಇದ್ರ.
ಕಣ ಎಲ್ಲ ಕಣ ಗಣ ಮಾಡ್ಸಿರ ಎಲ್ಲ?
ಅಣ್ಣ ನಾಲ್ಕಲ್ನಾಗ ನಾಲ್ಕು ಕಣ ಆಗ್ಯಾವ ಹಾವೇರಿಯಾಗ.
ನಾಲ್ಕಲ್ಲೊಳಗೆ ನಾಲ್ಕು. ಹಾಂ,
ಹುಬ್ಳ್ಯಾಗ ಆರು ಕಣ ಆಯ್ತು ಆರಲ್ನಾಗ.
ಪರವಾಗಿಲ್ಲಲ್ರಿ, ಒಳ್ಳೆ ಮರಿ ಇದು.
ಎಂಟಲ್ನಾಗ ಆಗಿಲ್ಲ ಅಣ್ಣ, ಇನ್ನು ಹೇಳಕ್ ಮರಿ.
ಎಂಟೊಳಗೆ ಆಡ್ಸಿಲ್ಲ, ಎಂಟಲ್ಲ ಒಗ್ದಿದಂತ ಬಂತು ಕೊಡೋದ ನೋಡ್ರಿ. ಎಪ್ಪತ್ತೈದು ಸಾವಿರ ರೂಪಾಯಿ ಹೇಳತ್ತಾರೆ. ಏನ್ ಹೆಸರು ನಿಮ್ದು?
ಅಣ್ಣ ಈ ಕುರಿ ಹೆಸರು ಮೆಂಟಲ್ ಕರಿಯ ಅಂತ, Harapanahalli ಚಾಂದು ಚಾಂದು ಅಂತ
ಮೆಂಟಲ್ ಕರಿಯ. ನಿಮ್ಮ ಹೆಸರು? ಹಾ, ಚಂದು. ಚಂದು ಚಂದು ಓಕೆ, ಚಂದು ಮೆಂಟಲ್ ಕರಿಯ ಅಂತ. ಚಾಂದು ಓಕೆ, ಚಾಂದು ಮೆಂಟಲ್ ಕರಿಯ ಅಂತ ನೋಡ್ರಿ. ಭಾರಿ ಮರಿ ಸೈಜ್ ಗೀಸ್ ಭಾರಿ ಚೆನ್ನಾಗಿದೆ. ಯಾರಿಗಾರ ಬೇಕಂದ್ರೆ ಬೇಕಾ ಕಾಲ್ ಮಾಡ್ರಿ. ಇವ್ರು ಚಂದು ಅವ್ರ ನಂಬರ್ ಕೊಟ್ಟಿರ್ತೇನೆ, ನೀವು ನಂಬರ್ ಹೇಳ್ಬಿಡ್ರಿ ಒಂದ್ಸಲ ಕನ್ನಡ ಒಳಗೆ ಹೇಳ್ರಿ.
ಅಣ್ಣ. ಅರವತ್ಮೂರು ಅರವತ್ನಾಲ್ಕು ಮತ್ತೆ ಅರವತ್ಮೂರು ಐವತ್ಮೂರು ನಲವತ್ಮೂರು ಅಣ್ಣ ಲಾಸ್ಟ್.
ನಲ್ವತ್ಮೂರು ಹರಪ. ಏ ಅಣ್ಣ ಕೈ ಕತೆಗೆ ಮತ್ತೆ ಹರಪನಹಳ್ಳಿ ಮರಿ ನೋಡ್ರಿ. ಯಾರ ತಗೊಂಡಿದ್ರೆ ಬೇಗ ಬಂದು ತಗೋಬೋದು ನೋಡ್ರಿ, ಭಾರಿ ಸೈಜ್ ಇದೆ. ಪ್ರಶಾಂತ ಏನ್ ರೇಟ್ ಇದಾವೆ? ಹಾ, ಹದಿಮೂರರಿಂದ ಹೇಳತ್ತಾರ ನೋಡ್ರಿ. ಓಸು ಕೋಸ್ ಅಂದ್ರೆ ಹತ್ತು ಸಾವಿರ ಆರ್ನೂರು ಕೇಳಾರ, ಆರ್ನೂರ ಐವತ್ತಿಂದ ಕೇಳಾರ. ಹೆಚ್ಚು ಕಡಿಮೆ ಕೊಡ್ತಾರ ನೋಡ್ರಿ. ಹನ್ನೊಂದು ಸಾವಿರ ರೂಪಾಯಿ ಒಳಗ ಕೊಡ್ತೀರೇನ್ರಿ ಯಜಮಾನ್ರಿ? ಇಲ್ಲ, ಹನ್ನೊಂದುವರಿಂದ ಕಡಿಮೆ ಕೊಡಲ್ಲ ಅಂತ ನೋಡ್ರಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತಂತ ಕಮೆಂಟ್ ತಗೊಳ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತು ಮಾರ್ಕೆಟ್ ಹರಪನಹಳ್ಳಿ ಮಾರ್ಕೆಟ್ ತಂಡನೇ ಐತೆ ನೋಡ್ರಿ. ಅವೇನ ಹೊಸಪೇಟೆವ್ರು ಬಂದ್ರಲ್ಲ ಒಂದು ಐದ್ರ ಒಂದು ಹದಿನೈದು ಇಪ್ಪತ್ತು, ಬಾಕಿ ಮಾರ್ಕೆಟ್ ಎಲ್ಲ ತಂಡನೇ ಐತೆ ನೋಡ್ರಿ. ಹಂಗೆ final last and last mister Anjaneya ದುಗತಿ cigarette.